ನಮಸ್ಕಾರ ಬೆಂಗಳೂರು. ದೇಶವನ್ನು ನಡುಗಿಸಿದ ಆರು ಪ್ರಕರಣಗಳಲ್ಲಿ ಎರಡನೇ ಸ್ಥಾನ ಪಡೆದ ರೇಣುಕಾಸ್ವಾಮಿ ಕೇಸ್. ಒಂದು ವರ್ಷ ಹಿಂದೆ ದೇಶದ ಕ್ರೈಂ ಇತಿಹಾಸದಲ್ಲೇ ಅಚ್ಚಳಿಯದ ಘಟನೆಗಳು ನಡೆಯುತ್ತಿದ್ದವು. ಅವುಗಳಲ್ಲಿ ದರ್ಶನ್ ಕೇಸ್ ಕೂಡ ದೇಶದ ಪ್ರಮುಖ ಪ್ರಕರಣಗಳ ಪಟ್ಟಿಗೆ ಸೇರಿತು. ದೇಶದಾದ್ಯಂತ ಸಾವಿರಾರು ಪ್ರಕರಣಗಳು ದಾಖಲಾಗಿದ್ದರೂ ಆರು ಕೇಸ್ಗಳು ಮಾತ್ರ ಸೆನ್ಸೇಷನಲ್, ಸಿಗ್ನಿಫೈಂಟ್ ಎಂದು ಗುರುತಿಸಲ್ಪಟ್ಟವು. ಅದರ ಪೈಕಿ ನಂಬರ್ 1 ಸ್ಥಾನ ಪಡೆದದ್ದು ಆರ್ಜಿಕರ್ ಆಸ್ಪತ್ರೆಯ ಟ್ರೈನಿ ಡಾಕ್ಟರ್ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ. ಕೋಲ್ಕತ್ತಾದ ಆಸ್ಪತ್ರೆಯಲ್ಲಿ ನಡೆದ ಈ ಕ್ರೂರ ಕೃತ್ಯ ದೇಶದಾದ್ಯಂತ ಆಕ್ರೋಶ ಉಂಟು ಮಾಡಿತು. ಡಾಕ್ಟರ್ ಯುವತಿಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ ಈ ಪ್ರಕರಣ ಚಿಕಿತ್ಸಕರ ಸುರಕ್ಷತೆ ಕುರಿತು ರಾಷ್ಟ್ರವ್ಯಾಪಿ ಚರ್ಚೆಗೆ ಕಾರಣವಾಯಿತು. ಆದರೆ ಅದರ ನಂತರ ಬಂದು ಎಲ್ಲರ ಗಮನ ಸೆಳೆದದ್ದು ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ದೇಶದ ಟಾಪ್ ಆರು ಪ್ರಮುಖ ಕೇಸ್ಗಳಲ್ಲಿ ಇದು ಎರಡನೇ ಸ್ಥಾನ ಪಡೆದುಕೊಂಡಿದೆ. ಸಿಗ್ನಿಫೈ ರೀಸೆಂಟ್ ಕೇಸ್ಗಳ ಪಟ್ಟಿಯಲ್ಲಿ Pune Porsche crash, Hyderabad tech scam, Zubeen Garg ಶಂಕಾಸ್ಪದ ಸಾವು, ದೆಹಲಿ ಟ್ರಿಪಲ್ ಮರ್ಡರ್ ಇವುಗಳ ಜೊತೆಯಲ್ಲಿ ರೇಣುಕಾಸ್ವಾಮಿ ಕೇಸ್ ಕೂಡ ತನ್ನ ಗುರುತನ್ನು ಮೂಡಿಸಿದೆ. ಆಘಾತ, ಆಕ್ರೋಶ ಮತ್ತು ಕುತೂಹಲಗಳ ನಡುವೆಯೇ ಈ ಕೇಸ್ ದೇಶದ ಎರಡನೇ ಅತ್ಯಂತ ತೀವ್ರತೆ ಪಡೆದ ಘಟನೆ ಎನಿಸಿಕೊಂಡಿದೆ. ಇನ್ನು ಸದ್ಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಕಿಪೀಡಿಯಾ ಪೇಜ್ ಕೂಡ ತೆರೆದಿದೆ. ಪ್ರತಿ ಹಂತದ ಡೆವಲಪ್ಮೆಂಟ್ಗಳು ಅಲ್ಲಿ ದಾಖಲಾಗುತ್ತಿವೆ. ಪ್ರತಿ ಅಪ್ಡೇಟ್ಸ್ ಕೂಡ ಜನರ ಗಮನ ಸೆಳೆಯುತ್ತಿದೆ. ದೇಶದ ನ್ಯಾಯಾಂಗ ಇತಿಹಾಸದಲ್ಲಿ ಶಾಶ್ವತ ಗುರುತು ಬಿಟ್ಟಿರುವ ರೇಣುಕಾಸ್ವಾಮಿ ಕೇಸ್ ಈಗ ನಿಜಕ್ಕೂ ಕ್ರೈಮ್ ಕ್ರಾನಿಕಲ್ನ ಒಂದು ಅಧ್ಯಾಯವಾಗಿದೆ. ಇನ್ನು ಇಂತಹ ಸತ್ಯ ಆಧಾರಿತ ನ್ಯೂಸ್ ಅಪ್ಡೇಟ್ಸ್ ನೋಡಬೇಕು ಅಂದರೆ ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.